ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ.
ದಿನ ಬೆಳಗ್ಗೆ 9ಕ್ಕೆ ಬರುವ ಬಸ್ ಈಗ 10 ಗಂಟೆಯ ಮೇಲೆ ಬರುತ್ತಿದೆ. ಇದರಿಂದ ಶಾಲಾ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ನೌಕರರಿಗೆ, ಅನುದಾನ ರಹಿತ ನೌಕರರಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗುತ್ತಿದೆ. ಶಾಲೆಗಳಿಗೆ ಹೋಗುವ ಎಲ್ಲ ಮಕ್ಕಳು ಹಾಗೂ ಹಿರಿಯರು, ಉದ್ಯೋಗಸ್ಥರು ನಡೆದುಕೊಂಡು ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಈ ವಿಷಯವನ್ನ ನಾವು ಮ್ಯಾನೇಜರ್ಗೆ ತಿಳಿಸಿದ್ರೂ ಕೂಡ ನಮಗೆ ಸರಿಯಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆ ದೊರೆಯುತ್ತಿಲ್ಲ. ಈ ಪರಿಸ್ಥಿತಿಯು ನಮಗೆ ಒಂದು ತಿಂಗಳಿನಿಂದ ಉಂಟಾಗಿದೆ ಎಂದು ಇಳಕಲ್ ಗ್ರಾಮದ ನಿವಾಸಿಗಳು ತಮ್ಮ ಸಮಸ್ಯೆಯನ್ನ ನಿವಾರಿಸುವಂತೆ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀದೇವಿ ಮುಗ್ನೂರ್ ಮಠ, ಸುಧಾ ಗೋಡಿ, ಭರತ್ ಕುಮಾರ್ ತಳ್ವಾರ್, ಹನುಮಂತ್ ಮಣ್ಣೂರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅವ್ರು ಮಾತಾಡಿದೇನ್ರಿ? ಅವ್ರದ್ದು ಏನ್ ಅವ್ರ ಡ್ಯೂಟಿ ಏನೇ ತಡ್ರಿ. ಈಗ ನೀವ್ ಅಂತೀರ, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಫೋನ್ ಹಚ್ಚ 10 ನಿಮಿಷ ಬಂದ್ರಿ, ಪ್ರೆಸ್ನವ್ರು ಬಂದ್ರಿ, ಇವ್ರು ಯಾಕೆ ಬರ್ಲಿಲ್ಲ? ಯಾಕೆ ಬಂದ್ರೆ ರೆಸ್ಪಾನ್ಸ್ ಮಾಡಲ್ರಿ ಇವ್ರು? ಅವ್ರ ಏನ್ ತಂದ್ರ ನಡ್ಕೊಂಡ್ ಬಂದಾರ
ಸರ್, ನಿಮ್ದು ಡಿಪೋದಾರ ರೆಸ್ಪಾನ್ಸ್ ಬರಬರಿ ಇಲ್ರಿ.
ಫಸ್ಟ್ ವಯಸ್ಸು ನಿಮ್ ಮಗನ ವಯಸ್ಸಾಗಿಲ್ರಿ ಮಗ ಮಾತಾಡ್ತಿರಲ್ಲ, ಕರೆಕ್ಟ್ ಮಾತಾಡ್ರಿ. ಇದು ಬಸ್ ನಮ್ ಬಸ್, ನಮಗೆ ಯಾವ ಬೇಕು ನೀವು ಅವಾಗ ಬಿಡ್ಬೇಕು. ನಿಮ್ಮ ನನ್ನ ವೈಯಕ್ತಿಕ ಬಿಡಂಗಿಲ್ಲ ನಾವು. ಹೌದಾ? ನಮಗೆ ಯಾವಾಗ ಯೂಸ್ ಬೇಕು ಅವ್ನಿಗೆ ಬಸ್ ಬಿಡ್ಬೇಕು. ಇಲ್ಲ ಬಸ್ ಬಿಡ್ಬೇಡ್ರಿ, ತಕೊಂಬಿಡ್ರಿ. ನಮ್ಮ ಊರ್ ಮ್ಯಾಗ ಬಸ್ ಹೋಗಂಗಿಲ್ಲ. ನಿಮ್ಮ ಮಕ್ಕಳು ನೂರಕ್ಕೆ ನೂರ ತೆಗಿತಾರೇನ್ರಿ?
ಅಲ್ರಿ ಸರ್.
9:30ಗೆ ಇಳಕಲ್ ಬಸ್ ಇತ್ರಿ, ಅದನ್ನ ತೆಗೆದು ದಮ್ಮೂರಿಗೆ ಹಾಕ್ಯಾರ್ರಿ. ನಮಗೆ ಬಸ್ ಕರೆಕ್ಟ್ ಆಗಿಲ್ರಿ. ಅದು ಒಂದೊಂದ್ ದಿನ 9ಕ್ಕೆ ಬರುತ್ತೆ, ಒಂದೊಂದ್ ದಿನ 9:30 ಬರುತ್ತೆ. ನಾವ್ ಹೆಂಗ್ ಹೋಗ್ಬೇಕ್ರಿ? ಇವತ್ತಾರು ನಮಗೆ ಕರೆಕ್ಟಾಗಿ ಬಸ್ ಇಲ್ರಿ. 10 ಗಂಟೆಗೆ ಬಂದೈತ್ರಿ. ನಾವ್ ಏನ್ ಮಾಡ್ಬೇಕ್ರಿ? ಮನ್ಯಾಗೆಲ್ಲ ದಗದ ಬಕ್ಷಿ ಬಿಟ್ಟು ಬರ್ತೀವಿ. ಶಾಲಿಗೆ ಎಷ್ಟೊತ್ತಿಗೆ ಹೋಗ್ಬೇಕ್ರಿ ನಾವು? ಒಂದಿಷ್ಟು ದಿನ ನಡ್ಕೊಂತ ಹೋಗಿರಿ, 4 ಕಿಲೋಮೀಟರ್ ಆಗತ್ರಿ ಇಲ್ಲಿಂದ ರೀ. 8 ದಿನ ಅಂತ ನಡ್ಕೊಂತ ಹೋಗ್ಬೇಕ್ರಿ ನಾವ್. ಹಂಗ ಹೋಗಂದ್ರೆ ಒಂದ್ ದಿನ ಅಲ್ರಿ, ಒಂದ್ ಸಾವಿರ ದಿನ ಹೋಗೋದಂದ್ರಿ. ನಮಗ್ ಕರೆಕ್ಟಾಗಿ ಬಸ್ ಇಲ್ರಿ. ನಮಗೆ ಎರಡು ಬಸ್ ಬೇಕ್ರಿ. ಒಂದ್ 9ಕ್ಕೆ ಬೇಕ್ರಿ, ಒಂದ್ 9:30 ಬೇಕ್ರಿ.
8:30 ಬಿಡಿ ಸರ್.
ಹುಣಗುಂದಾಗ ಹಂಗ ಬಸ್ ಅದಾರಿ, ಮ್ಯಾಗ ಮ್ಯಾಗ ರೀ.
ಸರ್, 8:15ಕ್ಕೆ ಬಸ್ ಇಲ್ರಿ. ಮತ್ತು ನಾವು ಈಗ ಎಷ್ಟು ಬರೀ ಮೂರಾರು ಸರಿ ಸ್ಟ್ರೈಕ್ ಮಾಡಿದ್ರಿ, ಯಾರು ಕೇಳಿಲ್ರಿ. ಇವತ್ತಿನ 8:30ಗೆ ಯಾಕೆ ಮಾಡಿಲ್ಲ?
ಇದು ನಾಲ್ಕನೇ ಸಲ
ಕಂಟ್ರೋಲ್ ರೂಮ್ನಾಗ ಹೇಳಿದ್ರ ನಾವು ಅಲ್ಲಿ ಸತ್ತರ ಅಲ್ಲಿ ಹೋಗಿವಿ ಅಂತಾರೆ. ಇನ್ನೊಬ್ಬರು ನಂಬರ್ ಕೇಳಿ ನಂಬರ್ ಕೊಟ್ಟಿಲ್ಲ. ಮತ್ತು 2 ಅವರ್ ಆದ್ರೆ ಯಾರು ಕೇಳೋರಿಲ್ಲ ಅಂದ್ರೆ ನಾವು ಮುಂದೆ ಯಾರ ಹತ್ರ ಹೋಗ್ಬೇಕು? ಹಾಂ ರೀ.
7:30ಗೆ ಇವತ್ತು ನಾಲ್ಕು ಬಸ್ ಖಾಲಿ ಬಸ್, ಖಾಲಿ ಬಸ್ ಹೋಗ್ಯಾವ.
ಅಷ್ಟು ಒಮ್ಮೆಗೆ ಮಾತಾಡಿ, ನಾನು ಮಾತಾಡ್ತೀನಿ. ಒಂದು ಈ ರೂಟಿಗೆ, ಈ ಹುನಗುಂದ ತಾಲೂಕಿನೊಳಗೆ ಈ ರೂಟಿಗೆ ಇರ್ತಕ್ಕಂಥ ಬಸ್ ಯಾವ ಹೋಳಿಗೆ ಸವಲತ್ತಿಲ್ಲ. 7 ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು 8 ಗಂಟೆ ತನಕ ನಾಲ್ಕು ಬಸ್ ಓಡ್ತಾವೆ, ಹೌದಾ? ಇವ್ರಿಗೆ ಬೇಕಾಗಿರೋದು 9. ನಿಮ್ಮ ಸ್ಕೂಲ್ ಎಷ್ಟು ಗಂಟೆಗೆ?
ನಮ್ಗೆ 9:30 ಒಂದ್ ಬೇಕ್ರಿ, 9.
ಅಂತ ಹೇಳ್ಬೇಡ. ನಿಮ್ಮ ಸ್ಕೂಲ್ ಎಷ್ಟು ಗಂಟೆಗೆ?
9:30.
ಯಾವ ಸ್ಕೂಲ್?
ವಡಿಗೇರಿ high school.
ನಮ್ದು 7 ಗಂಟೆಯಿಂದ 4 ಬಸ್ ಓಡಾಡ್ತಾವೆ, ಹೌದಾ? ಈ ಬಸ್ಸು ನಿಮ್ಗೆ ಫುಲ್ ರಶ್ ಆಗ್ಯಾರನು, ನಿಮ್ಗೆ ಸೀಟ್ ಸಿಗಲ್ಲ ಅಂದ್ರು, ಏನೇ ತೊಂದರೆ ಇವು ಅದಕ್ಕಿಂತ ಮೊದಲಾಗ ಎರಡು ಬಸ್ ಹೋಗೋಲ್ಲ, ಆ ಬಸ್ಸಿಗೆ ನೀವು ಯಾಕೆ ಹೋಗ್ಬಾರ್ದು?
ಅಲ್ಲ ಸರ್, ನಶಿನಾಗ ಆರಕ್ಕೆ ಹೋಗ್ಬೇಕನ್ರಿ? ನಶಿನಾಗ ಆರಕ್ಕೆ ಹೋಗಿ ಕೊಡಕ್ಕಾಗತ್ರಿ ಸರ್? ತಡ್ರಿ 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 ಸರ್, ತಡ್ರಿ ಅಕ್ಕ.
ಸರ್, 10ಕ್ಕೆ ಸಾಲಿ 8ಕ್ಕ ಇಲ್ಲಿ ಬಿಟ್ರ ಅಂದ್ರ?
ಸರ್.
1 ಅವರಿಗೆ ಒಂದ್ ಬಸ್ ಇಲ್ರಿ ಸರ್, ನೀವೆಲ್ಲ ಹೇಳ್ತೀರಿ.
ನೀವ್ ಹೇಳ್ದಾಗ ಅವ್ರು ಬರ್ಬೇಕನ್ರಿ? ನೀವು ಬಸ್ ಬಿಟ್ಟಾಗ ಅವ್ರ ಸ್ಕೂಲಿಗೆ ಬರ್ಬೇಕನ್ರಿ?
ಏ ಇರ್ಲಿ, ನೀ ಅವ್ರು ಮಾತಾಡ್ತಾರ ಸಾಲಿ ಬರ್ಲಿ, ಏನ್ ಮಾತಾಡ ಸುಮ್ರ. ಆಮೇಲೆ ನಾವು ಮಾತಾಡಕ್ ಬರ್ತಾರೆ ಸುಮ್ರಿ. ಅವ್ರನ್ನ ಆಮೇಲೆ ಅವ್ರು ಮಾತಾಡ್ಲಿ, ಅವ್ರವ್ರಿಗೆ ಎತ್ತ.
ನೋಡ್ರಿ ಸರ್, ನಿಮ್ಮಿದ್ರಿಗೆ ಹೆಂಗ್ ಮಾತಾಡ್ತಾರ ಅವ್ರು.
ನೋಡ್ರಿ, ಒಂದು ನಿಮಿಷ ಕೇಳ್ರಿ. ನಾವು ಒಳಗಿನ ಡಿಪಾರ್ಟ್ಮೆಂಟ್ ಒಳಗಿಂದ ಎಲ್ಲ ಹೇಳಿದ್ರೆ ನೀವು ನಂಬಂಗಿಲ್ಲ ಏನ್ರಿ? ಒಂದು ಶೆಡ್ಯೂಲ್ ಆಪ್ರೇಟ್ ಹೊಸ ಚಾಲು ಮಾಡ್ಬೇಕಾತಂದ್ರ ಅದ್ರಿಂದ ಸಿಬ್ಬಂದಿ ಬೇಕು, ಗಾಡಿ ಬೇಕು, ಎಲ್ಲ ಬೇಕಾಗ್ತದೆ.
ಮೊದಲು ಇತ್ತಲ್ರಿ, ಮೊದಲು ಇತ್ತಲ್ರಿ.
ಏ ತಡಿಲೇ ಸುಮ್ರ, ಅವ್ರೆ ಮಾತಾಡ್ಲಿ.
ಒಂದು ಶೆಡ್ಯೂಲ್ ನೀವು ಹೊಸ ಕೇಳಿದ್ರಪ್ಪ ಅಂದ್ರ ಅದು ಆಗ್ಲಾರ್ದ ಮತ್ತೆ ಈ ಪೊಸಿಷನ್ದಾಗ.
ಏ ಇದ್ದಿದ್ದು ಟೈಮ್ ಚೇಂಜ್ ಮಾಡ್ರಿ ಸರ, ನಾವ್ ಹೊಸದ್ ಕೇಳಿಲ್ಲ.
ಇದ್ದಿದ್ದು ಟೈಮ್ ಚೇಂಜ್ ಮಾಡ್ರಿ, 7ರ ಒಳಗೆ ಬಿಡ್ರಿ ಸರ್.
ಆಗ್ಬಿಡ್ತಾನೆ ಎಕ್ಸ್ಟೆನ್ಷನ್.
ನಂಗೆ ಅದು ಬ್ಯಾಡ್ರಿ, ಇನ್ನೊಂದು ಇದು ಬ್ಯಾಡ್ರಿ. ನಮ್ಮ ಊರ್ದು ಹೇಳ್ರಿ, ನಮ್ಮ ಊರ್ದು ಹೇಳ್ರಿ. ನೀವು ಬ್ಯಾರೆ ಊರ್ದು ನನಗೆ ಬ್ಯಾಡ್ರಿ, ನಮ್ಮ ಊರ್ದು ಹೇಳ್ರಿ, ನಮ್ಮ ಊರ್ದು ಅಟ ಹೇಳ್ರಿ.
ನಮ್ಮೂರ್ದು ಇಷ್ಟ ದಿನ ಇತ್ರಿ, ಹಳೇದಾದ ಇಷ್ಟ ದಿನ ಐತ್ರಿ. ಈಗ ಇನ್ನು ಸ್ಟಾರ್ಟ್ ಆಗ್ಯಾವನ್ರಿ ಊರವು. ಇಲ್ಲಿ ಬಸ್ ತಗೋಬೇಕ್ರಿ, ಅಲ್ಲಿ ಹೊಸ ಬಸ್ ಬಿಡ್ಬೇಕಿತ್ರಿ.
ಒಂದು ಇಷ್ಟು ದಿವಸ ಸ್ಟ್ರೈಕ್ ಯಾಕೆ ಮಾಡಿ ಇದೆ?
ಯಾಕೆ ನಮ್ಗೆ ಈ ಪ್ರಾಬ್ಲಮ್ ಆಗತೈತ್ರಿ? ನಮ್ಗೆ ಈ ಪ್ರಾಬ್ಲಮ್ ಆಗತೈತ್ರಿ. ನಮ್ಗೆ ಈ ಪ್ರಾಬ್ಲಮ್ ಮೊದಲು ಎಲ್ಲ ಕರೆಕ್ಟ್ ಆದ್ವಿ ಅವು.
ಸುಮಾರು
ಹಾ ರೀ, ಬಸ್ ಬರ್ತೈತ್ರಿ.
ಸುಮಾರು ವರ್ಷ ಆಯ್ತು ಓಡಾಕತ್ತಿ ಗಾಡಿ, ಸುಮಾರು ವರ್ಷ ಆಯ್ತು ಓಡಾಕತ್ತಿ ಗಾಡಿ.
ಪ್ರಾಬ್ಲಮ್ ಐತ್ರಿ ನಿಮ್ಗ. ಇಷ್ಟ ದಿನ ಪ್ರಾಬ್ಲಮ್
ಏ ಅವನು ಇಳಕಲ್ ಡಿಪೋನು ಬರ್ಲಿ ಹೇಳ.
ಈಗ ಅವ್ರ ಹುಡುಗರಿಗೆ ಏನ್ ಕೇಳಾಕತ್ತಾರ್ರಿ? 9 ಕಲಾವಿ ಒಬ್ರು ಒಬ್ರು ಯಾರ ಮಾತಾಡ್ರಿ.
ಹಾ ಸರ್,
ಎಷ್ಟೊತ್ತಿಗೆ ಬೇಕು?
ನಮಗ್ 9:30 ಬಸ್ ಬೇಕು.
9:30ಗೆ.
ಅರ್ಧ ತಾಸು ಹೆಚ್ಚು ಕಡಿಮೆ ಆಕ್ಕವು, 9 ಗಂಟೆ ಕೇಳ.
ಕರೆಕ್ಟ್ ಹೇಳ, ಕರೆಕ್ಟ್ ಹೇಳ್ರಿ. 9ಕ್ಕೆ ಬೇಕು.
ಸರ್, 9ಕ್ಕ ಬಸ್ ಬೇಕ್ರಿ. ಆ ಬಸ್ ನಮಗ್ ನಿಂದ್ರಾಕ್ ಜಾಗ ಇಲ್ರಿ. ಒಂದ್
ಈಗ ನನಗ ಬಸ್ಸಿನ ಟೈಮ್ ಹೇಳಿ.
ಇದು ಸಮಸ್ಯೆ ಐತೆ ಅವ್ರಿಗೆ.
ತಡ್ರಿ, ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ
ಸರ, ಬಸ್ಸ ಬಂದಿಲ್ರಿ ಇವತ್ತು.
ಇವು ಆ ಶಕ್ತಿ ಯೋಜನೆ ಇದನ್ನ ಇದಕ್ಕ ತರ ಕೊಡ್ ಸರ. ಮಹಿಳಾ ಶಕ್ತಿ ಯೋಜನೆ ಒಂದ್ ವರ್ಷ ಆತ್ ಸರ್ ಸ್ಟಾರ್ಟ್ ಆಗಿ.
ಸರ್. ಈಗ
ಹಾ, ಮತ್ತ ಹಂಗಾರ ಸರ ಬೆಳಿಗ್ಗೆ 4 ಬಸ್ ಕಳಿಸ್ರಿ, ಅದ್ರಾಗ ಯಾರು ಅಡ್ಡಾಡಲ್ರಿ ನಾವು.
ನೋಡು, ಈಗ ನೋಡು,
ಈಗ ಬೇಕಾಗಿ ಸ್ಕೂಲ್ ಬಸ್.
ಕ್ಯಾನ್ಸಲ್ ಮಾಡ್ಬಿಡ್ತೀವಿ.
ಸರ್ ಸರ್
ಹಾ, ಹಂಗ ಅದ ಬಸ್ ಕ್ಯಾನ್ಸಲ್ ಮಾಡಿ ಇವ್ರು ಹೇಳಿದ ಟೈಮಿಗ.
3 ಬಸ್ ಕ್ಯಾನ್ಸಲ್ ಮಾಡ್ತೀವಿ, ಇದು ಬಸ್ ನಮ್ಗೆ
ಹಾ, ಈಗ ಅವ್ರು ಯಾವ ಟೈಮಿಗೆ ಯಾವ ಟೈಮ್ ಹೇಳ್ಯಾರಲ್ಲ ಆ ಟೈಮಿಗೆ ಬಸ್ ಹಾಕಿ ಸರ.
ಅದು ಬರ್ಲಿ ಇದು ಬರ್ಲಿ ಅಂತಂದ್ರೆ
ಹಾ, ಮತ್ರಿ.
ಪಬ್ಲಿಕ್ನವ್ರು ಮಾಡಿಲ್ಲ. ಇಲ್ಲಿ ಕುಂತವ್ರ ಯಾರ್ರಿ ಅಪ್ಪಿ? ಸ್ವಲ್ಪ ಇಲ್ಲಿ ಕುಂತವ್ರು ಬರೇ ಸ್ಟೂಡೆಂಟ್ಗಳು ಅದಾರ. ನೀವು ಸ್ಟೂಡೆಂಟ್ಗಳ ಸಲುವಾಗಿ ಬಸ್ ಬಿಡ್ರಿ. ಪಬ್ಲಿಕ್ ಏನ್ರ ನಿಮ್ಗೆ ರಿಕ್ವೈರ್ಮೆಂಟ್ ಕೇಳ್ತಂದ್ರ ಅವಾಗ ಹೇಳ್ರಿ, ನಾವು ಸ್ಕೂಲ್ ಹುಡುಗರ ಸಲುವಾಗಿ ಬಸ್ ಬಿಟ್ಟೇವಿ ಅಂತ ಹೇಳ್ರಿ ಸರ್.
ಆಯ್ತು ರೀ ಹಿರಿಯರ, ನೀವು ಹೇಳೋದು ನಮ್ಗೆ ಅರ್ಥ ಆಯ್ತು.
ಏನ್ರಿ ಪಬ್ಲಿಕ್ ಮಾಡಿ ಅವರಿಗೆ ಹ್ಞೂ ಅಂತ ಹೇಳ್ರಿ.
ನಾವು ಬಿಡು ವ್ಯವಸ್ಥೆ ಮಾಡ್ತೀವಿ, ಹ್ಞೂ ಅಂದ್ರೆ ನಾವು ಬಿಡು ವ್ಯವಸ್ಥೆ ಮಾಡ್ತೀವಿ.
ತಿಂಗಳ ದಿನ ಆತ್ರಿ ನಾವು ಬಸ್ ಟೈಮ್ ಸರಿಯಾಗಿ ಬಸ್ ಇಲ್ರಿ. 2-3 ಸತ ಮಾಡೀವಿ ಸ್ಟ್ರೈಕ್ ರೀ. ಬಸ್ ಕರೆಕ್ಟ್ ಆಗಿ ಬಿಡವಲ್ರಿ. ಏನ್ ಮಾಡಿದ್ರಿ ನಾವು? ಅದಕ್ಕ ಇವತ್ತು 11 ಅಲ್ಲಿ 4 ಅಲ್ಲಿ ಚಿಂತಿಲ್ರಿ. ನಮ್ಮ ಸಾಲ್ ಮಿಸ್ತಾರು ಚಿಂತಿಲ್ರಿ. ನಾವು ಕುಂದ್ರಾರ ಇವತ್ತ.
ಬೆಳಗ್ಗೆ ಎಷ್ಟು ಗಂಟೆ ಕುಂತಿರವಿ ಇಲ್ಲಿ?
ಬೆಳಗ್ಗೆ 9ಕ್ಕ ಕುಂತೀವ್ರಿ.
ಈಗ ಎಷ್ಟೊತ್ತ ಟೈಮ್ ಎಷ್ಟಾತ ಈಗ?
11 ಗಂಟೆ ಆಗಿರ್ಬೋದ್ರಿ.
ಮತ್ತೆ ಈಗ ಏನ್ ಏನಾಗತ್ತಾರ ಅವ್ರು ಬಿಡುದಿಲ್ಲ ಅಂತ?
ಮ್ಯಾನೇಜರ್ ಏನೋ ಬಂದಿಲ್ಲ ಅಂತ್ರಿ, ಬಿಡಂಗಿಲ್ಲ ಅಂತ್ರಿ ನಮ್ಮ ಬಸ್ ರೀ.
ಮತ್ತೆ ಈಗ ಇಲ್ಲೇ ಕುಂದ್ರವ್ರ ನೀವು?
ಕುಂದಿರ್ತೀವ್ರಿ, ನಮ್ಮ ಬಸ್ ಬಿಡ್ತಾ ನಾವು ಬಿಡಂಗಿಲ್ರಿ.
ಯಾವ ಇದೆ?
ಇಲ್ಲಾಳ್ರಿ.
ಇಲ್ಲ, ಇದು ಯಾವ ಡಿಪೋಗೆ ಸಂಬಂಧಪಡ್ತೈತಿ ನಿಮ್ದು?
ಹುಣಗುಂದು ಇಳಕಲ್ ಎರಡು ಕೂಡಿ ಸಂಬಂಧ ಪಡತ್ರಿ.
ಅವ್ರಿಗೆ ಫೋನ್ ಮಾಡಿದ್ರೆ ಏನು ಹೇಳಕತ್ತಾರ ಅವ್ರು?
ಮ್ಯಾನೇಜರ್ ಬಂದಿಲ್ಲ ಅಂತ ಹೇಳಕ್ ಕುಂತಾರ್ರಿ.
ಹೌದಾ? ಈಗ ಮ್ಯಾನೇಜರ್ ಬರೋ ಮಟ್ಟ ಬಿಡುದಿಲ್ಲ ಅಂತ?
ಬಿಡಲ್ರಿ ನಾವ್ರಿ.
ಹಾಂ, ಆಯ್ತು.
ಎರಡ್ ಮೂರ್ ಸತ ನಡ್ಕೊಂತ ಹೋಗಿರಿ. ಏನ್ ಅಂತ ದಿನ ನಡ್ಕೊಂತ ಹೋಗ್ಬೇಕನ್ರಿ ನಾವು?
ಈಗ ಎಷ್ಟು ಸಲ ಆತು ಈಗ ಹಿಂಗೆ ಕಣ್ ಇದನ್ನ ಮಾಡಾಕತ್ ನೀವು ಸ್ಟ್ರೈಕ್ ಮಾಡ?
ಮೂರ್ ಸತ ಕುಂತೀವ್ರಿ, ಇದು ನಾಲ್ಕನೇ ಸತ ರೀ.
ನಾಲ್ಕು ಸಲ ಆದ್ರೂ ಏನು ಕೆಲಸ ಆಗಿಲ್ಲ?
ಏನಾಗಿಲ್ರಿ.
ಮತ್ತೆ ಈಗ ಏನು ಮಾಡೋರು ಅಂತ ಮುಂದೆ? ಅವ್ರು ಏನು ಮಾಡ್ತಾರಂತ?
ನಾವ್ ಲೆಟರ್ ಬರ್ದು ಕೊಟ್ರಿ ಏನು ಕೇರ ಮಾಡವಲ್ರಿ ಅವ್ರು.
ಎಲ್ಲೈತಿ ಲೆಟರ್? ಅದ ಲೆಟರ್ ಬರ್ದಿರಿ?
ಬರ್ದೀವ್ರಿ.
ಅವ್ರಿಗೆ ಎಷ್ಟು ಸಲ ಕೊಟ್ರಿ ಈಗ?
ಫೋನ್ ಮಾಡಿ ಹೇಳಿವ್ರಿ, ಈ ಸತಕ್ ಲೆಟರ್ ಬರ್ದೀವ್ರಿ.
ಸರಿ ಸರಿ. ಅವ್ರ ಕಡೆ ಕಾರ್ ಇಲ್ಲ ಅಂತ ಬೈಕ್ನಾಗ ಬರಾಕ್ತಾರಂತ.